ಹಾರೂಗೇರಿ ಕ್ರಾಸ್ ಅನ್ನ ಬಂದ್ ಮಾಡಿ ಬೆಳಗಾವು ಮತ್ತು ಬಾಗಲಕೋಟೆ ಭಾಗದ ಎಲ್ಲಾ ಕಬ್ಬು ಬೆಳೆಗಾರರು ಸೇರಿ ಇವತ್ತೊಂದ ಕಬ್ಬಿನ ಬೆಲೆ ನಿಗದಿ ಆಗಬೇಕು ಅನ್ನುವಂತ ವಿಚಾರ, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿದ ಕಬ್ಬಿನ ಬೆಲೆ ನಿಗದಿ ಆಗಬೇಕು ಅನ್ನುವಂಥದ್ದು ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಇವತ್ತೆಲ್ಲ ಕಬ್ಬು ಬೆಳೆಗಾರರು ಸೇರ್ಯಾರು. ಕಾರಣ ಏನಪ್ಪಾ ಅಂತಂದ್ರ ಏಳೆಂಟು ಹತ್ತು ವರ್ಷದಿಂದ ನಿರಂತರವಾಗಿ ಒಂದೇ ರೇಟ್ ಕೊಡ್ತಾ ಇದಾರ. ನಮ್ದೆಲ್ಲ ಇವತ್ತು ಗೊಬ್ಬರ ಬೆಲೆ ಇರ್ಬೋದು ಮತ್ತು ಪೆಟ್ರೋಲ, ಡೀಸೆಲ್, ಇನ್ನಿತರ ಎಲ್ಲಾ ಬೈ ಪ್ರಾಡಕ್ಟ್, ಬಂಗಾರ ಕೂಡ ನೋಡ್ರಿ ಇವತ್ತು ಒಂದ್ ಲಕ್ಷ ಮೂವತ್ ಸಾವಿರ ರೂಪಾಯಿ ರೇಟ್ ಆಗೈತಿ. ಅವನ್ನೆಲ್ಲ ನಾವು ಖರೀದಿ ಮಾಡ್ಬೇಕ. ಇವತ್ತ ನಮ್ಮದು ಬೆಳಿತಕ್ಕಂತ ವಾರ್ಷಿಕ ಒಂದ ಬೆಳೆ ಕಬ್ಬ. ಕಬ್ಬಿಗೆ ಮಿನಿಮಮ್ ಇವತ್ತ ಸರ್ಕಾರಕ್ಕೆ ಒಂದ್ ಟನ್ನಿಗೆ ನಾಲ್ಕೂವರೆ ಸಾವಿರ ರೂಪಾಯಿ ಟ್ಯಾಕ್ಸ್ ಹೋಗ್ತತಿ. ಕಾರ್ಖಾನೆಯವರ ಒಂದು ಟನ್ನಿಗೆ ಸಾವಿರಾರು ರೂಪಾಯಿ ಉತ್ಪಾದನೆ ತಗೊಂಡ ಹತ್ತತ್ತು ಕಾರ್ಖಾನೆಗಳನ್ನ ಪ್ರಾರಂಭ ಮಾಡ್ತಾರೋ. ಇವತ್ತು ಕಬ್ಬು ಬೆಳಿತಕ್ಕಂತ ರೈತ ಆತ್ಮಹತ್ಯೆ ಮಾಡ್ಕೋತನೋ, ಬೀದಿಗೆ ಬರತನೋ, ಕುಟುಂಬಗಳು ಬೀದಿಗೆ ಬರತಾವೋ. ನಾವು ರಕ್ತ ಬೆವರ ಇಡೀ ನಮ್ಮ ಕುಟುಂಬ ಎಲ್ಲ ಸಣ್ಣವರಾಗಿ ಎಲ್ಲ ಕೂಡ ನಾವು ಆಳಾಗಿ ಕೆಲಸ ಮಾಡಿ ಕೂಸಿನಂಗೆ ಜೋಪಾನ ಮಾಡಿ ವರ್ಷಕ್ಕೊಂದು ಬೆಳೆ ಬೆಳೀತು. ಅದಕ್ಕೆ ಈ ಸಲ ಯೋಗ್ಯವಾದ ರೇಟನ್ನ ಸರ್ಕಾರ ಘೋಷಣೆ ಮಾಡಬೇಕು. ಕಾರ್ಖಾನೆ ಮಾಲೀಕರು ಕೂಡ ಇವತ್ತ ತಾವ ನಮ್ಮಿಂದ್ರ ಇವತ್ತು ನೀವು ಕಾರ್ಖಾನೆ ಮಾಲೀಕರು ಶ್ರೀಮಂತರಾಗಿರಿ, ನಮ್ಮನ್ನ ಇವತ್ತು ಕೊಂದ ನಮ್ಮನ್ನ ಗೋರಿ ಮ್ಯಾಲ ತಾವ ಸುಖ ಸಂತೋಷ ಪಡ್ತಕ್ಕದ್ದಲ್ಲ.
ಹಮ್ಮಿಕೊಳ್ಳಲಾದ ಭಾರಿ ಪ್ರಮಾಣದ ಪ್ರತಿಭಟನೆ ಪ್ರಾರಂಭವಾಗಿದೆ. ಹಾಗೂ ಇನ್ನೂ ಯಾವ ಪಕ್ಷಾತೀತವಾದ ರೈತರು ಆಗಮಿಸಿಲ್ಲ.
ನಮಗ ಯೋಗ್ಯವಾದ ಬೆಲೆಯನ್ನ ಇವತ್ತು ಕಾರ್ಖಾನೆಯವರ ಕೊಡಬೇಕಾಗಿತ್ತ.
ಬೇಗನೆ ಡಿಸಿ ಜಿಲ್ಲಾಧಿಕಾರಿಯವರು ಆಗಮಿಸುವ ಮುಂಚೆನೆ ಎಲ್ಲ ರೈತರು ಬಂದು ಇದರಲ್ಲಿ ಭಾಗವಹಿಸಬೇಕೆಂದು ವಿನಂತಿ.
ಈಗ ಮೂರ್ನಾಲ್ಕು ವರ್ಷದಿಂದ ಪ್ರತಿ ವರ್ಷ ನೂರ ಎರಡ್ನೂರ ಹೆಚ್ಚು ಮಾಡ್ರ ಇವತ್ ನಾಲ್ಕು ಸಾವಿರ ರೂಪಾಯಿ ಆಗ್ತಿತ್ತ. ಒಂದ್ ನೂರು ರೂಪಾಯಿ ಕೂಡ ಇವತ್ತು ಕಾರ್ಖಾನೆ ನಾಲ್ಕರ ಒಂದ್ ರೂಪಾಯಿ ಕೂಡ ಹೆಚ್ಚು ಮಾಡಿಲ್ಲ. ಹೀಗಾಗಿ ರೈತರು ಇವತ್ತು ಆಕ್ರೋಶ ಆಗಿ ಇಲ್ಲಿ ಸರ್ಕಾರ ಬಂದ್ ಮಾಡಿರ್ತಕ್ಕಂಥ ಅದಕ್ಕಾಗಿ
ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕುಂಡ್ರಿ, ಎಲ್ಲ ಶಾಂತ ಕೊಂಡ್ರಿ.
ಅದಕ್ಕಾಗಿ ಇವತ್ತ ನಾವ ಇಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ, ಕಬ್ಬು ಬೆಳೆಗಾರ ಎಲ್ಲರೂ ಪಕ್ಷಾತೀತವಾಗಿ ಇವತ್ತು ಹೋರಾಟ ಇಟ್ಕೊಂಡಿದ್ದೀವಿ. ಕಬ್ಬಿನ ಬೆಲೆ ನಿಗದಿ ಮಾಡಲೇಬೇಕು. ಇಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿ ಅವರು ಬರಬೇಕು, ಕಾರ್ಖಾನೆಗಳ ಮಾಲಕರ ಜೊತೆ ಸಭೆ ಮಾಡಬೇಕು, ರೈತ ಮುಖಂಡರ ಜೊತೆ ಸಭೆ ಮಾಡಿ ಬೆಲೆ ನಿಗದಿ ಮಾಡಿ ಕಾರ್ಖಾನೆ ಪ್ರಾರಂಭ ಮಾಡಬೇಕು. ಇಲ್ಲಾಂದ್ರೆ ಯಾವ ಕಾರಣಕ್ಕೂ ಒಂದು ಕಾರ್ಖಾನೆಯನ್ನ ಇವತ್ತು ಕಬ್ಬು ಬೆಳೆಗಾರ ನಾವು ಮಾಡಿಕೊಡುದಿಲ್ಲ ಅನ್ನುವಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ವಿ. ಕಬ್ಬಿನ ನಾವು ಈಗಾಗಲೇ ನಾವೆಲ್ಲ ರೈತ ಸಂಘಟನೆಯಿಂದ ಸೇರಿ ನಾಲ್ಕು ಸಾವಿರ ರೂಪಾಯಿ ಕೊಡ್ಬೇಕಂತೇಳಿ ನಮ್ಮದ ಹೋರಾಟದ ಬೇಡಿಕೆ ಐತಿ. ಅವರ ಅದ್ರೊಳಗ ಹೆಚ್ಚ ಕಡಿಮೆಯೋ ಒಂದೇನೋ ನಿರ್ಣಯ ತಗೊಂಡ್ ಅವರ ಗಟ್ಟಿತನ ಬರ್ಬೇಕಾಕತಿ. ಇವತ್ತೆಲ್ಲ ಕಾರ್ಖಾನೆ ಅಂಗಡಿಗಳಿಗೆ ಇಲ್ಲಿ ಬಾ ಅಂತ ಹೇಳಿದ್ವು. ಯಾರು ಅವರ ಬಹುಶಃ ಘೋಷಣೆ ಮಾಡ್ತಾರ ಅನ್ನೋದು ನಾವೆಲ್ಲ ಕಾಯ್ತಾ ಇದೀವಿ, ನೋಡೋಣ. ಅವ್ರು ಡಿ ಸಿ ಅವ್ರ ಜೊತೆ ಮಾತಾಡಿದ್ವಿ ಈಗಾಗಲೇ. ಬೆಳಗಾವಿ ಡಿ ಸಿ ಅವ್ರು ಬಹುಶಃ ಬಿಟ್ಟಿದಾರು, ಇನ್ನೊಂದು ಗಂಟೆ ಒಳಗೆ ಬರ್ಬೋದು. ಇಲ್ಲ, ನಮ್ಮಲ್ಲಿ ಒಡಕ್ತನ ಏನಿಲ್ಲ. ಇದು ರೈತರ ಅಂದ್ಮಲ್ತ ಈಗ ಇರ್ತಾವ. ಯಾಕಂದ್ರೆ ರೈತರನ್ನೆಲ್ಲ ಇವತ್ತು ಕಷ್ಟದ ಹಾದಿ ಒಳಗ ಸಿಲುಕಿದಾರು. ಬಿಜೆಪಿನೋ ಕಾಂಗ್ರೆಸ್ ಜೆ ಡಿ ಎಸ್ ಅಂತೇಳಿ ಇವತ್ತೆಲ್ಲ ಒಡೆದು ಆಳಿದಾರ. ಆದ್ರೂ ನಾವು ಕಬ್ಬ ಮೂಲ ನಮ್ಮ ಬೆಳೆ, ನಮ್ಮ ಒಕ್ಕಲ್ತನದಾಗ ನಮ್ಗೆ ಲಾಭ ಬಂದ್ರನ ಇನ್ನೊಂದು ಪಕ್ಷ ಪಕ್ಷ ಯಾರು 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 ಒಡೆದು
ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಏ ಏನೇ ಬರಲಿ,
ಯಾರು ಕೂಡ ಇವತ್ತ ನಮ್ಮನ್ನ ಒಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಸಲ ಮಾತ್ರ ನಾವೆಲ್ಲ ಕಬ್ಬು ಬೆಳೆಗಾರರು ಒಕ್ಕಟ್ಟಾಗವ್ರ, ಪಕ್ಷ ಜಾತಿ ಬಿಟ್ಟು ಒಕ್ಕಟ್ಟಾಗಿ ಕಬ್ಬಿನ ಬೆಲೆ ನಿಗದಿಯನ್ನ ತಗೊಂಡ ತೀರವ್ರಂತೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ. ಈಗ ಅಳಗೋಡಿದ ನಿನ್ನೆ ನಮ್ಮ ಡಿ ಎಸ್ ಪಿ ಅವರು ಹೇಳಿ ಅದನ್ನ ತಕ್ಷಣ ಬಂದ್ ಮಾಡಿಸ್ತಕ್ಕಂಥ ಕೆಲಸ ಮಾಡ್ಯಾರು. ಇವತ್ತು ಕೂಡ ಆ ಕಾರ್ಖಾನೆಯನ್ನ ಸ್ಟ್ರಿಕ್ ಆಗಿ ಜಿಲ್ಲಾಧಿಕಾರಿ ಅವರ ಮುಂದೆ ಹೇಳಿ ಜಿಲ್ಲೆಯಲ್ಲಿ ಯಾವ ಕಾರ್ಖಾನೆ ಪ್ರಾರಂಭ ಆಗದ ರೀತಿಯೊಳಗ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ.
ರೈತ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ದಯವಿಟ್ಟು ನಿಮ್ಮಲ್ಲಿ ಎಲ್ಲರಲ್ಲಿ ಕೈ ಮುಗಿ ಕೇಳ್ಕೊಂಡ್ರು ಕುಂತ್ರಿ ಕುಂತ್ರಿ ಕುತ್ಕೊಳ್ರಿ. ಹಂಗಾರೆ ಹಸಟಿ ಹೊಲಕ್ಕ ಅಂತಾರ ನನ್ನ ಬಂಧುಗಳೆಲ್ಲ. ಕುಂದ್ರಿ, ಕೈ ಮುಗಿತೀರಿ ಕುತ್ಕೊಳ್ರಿ, ಎಲ್ಲರೂ ಕುಂದ್ರಿ. ಎಷ್ಟು ಶಾಂತವಾಗಿ ಅಂತ ತಿಳ್ಕೊಳ್ರಿ. ರೈತ ಕುಲ ನಾವ್ ಯಾವಾಗ ಯಾರ ಕೈಲಿ ಬುದ್ಧಿ ಹೇಳ್ಸ್ಕೊಳ್ಳೋ ಮಕ್ಕಳಲ್ಲ, ಬುದ್ಧಿ ಹೇಳೋರು ನಾವ. ಹೌದಲ್ಲ? ದೇಶಕ್ಕೆ ಅನ್ನ ಕೊಡೋರು ನಾವಿದ್ದಾಗ ಬುದ್ಧಿ ನಮ್ಮ ಕೈಲಿ ಹೇಳ್ಸ್ಕೊಬೇಕಾಕೈತಿ ನಾವ. ಕುಂದ್ರಿ ಎಲ್ಲಾರು, ಕುಂತ್ಕೊಳ್ರಿ, ಕುಂದ್ರಿ. ಹಿರಿಯರು ನೀವು ಕುಂತ್ಕೊಳ್ರಿ, ಎಲ್ಲರೂ ಕುಂತ್ಕೊಳ್ರಿ. ದಯವಿಟ್ಟು ಎಲ್ಲ ದೊಡ್ಡ ದೊಡ್ಡ ರೈತರು ಬಂದಾರೆ. ಯಾಕಪ್ಪ ಅಂದ್ರೆ ಎಲ್ಲರೂ ವಿಷಯಗಳಲ್ಲಿ ಮನ್ನಣೆ ಮಾಡ್ಬೇಕಾಕೈತೆ. ಮನ್ನಣೆ ಮಾಡಿ ಆ ವಿಷಯ ಪ್ರಕಾರನ ಸರ್ಕಾರಕ್ಕೆ ಏನ್ ಎಚ್ಚರಿಕೆ ಕೊಡ್ಬೇಕಾಗೈತ್ಲ ಕೊಡ್ಬೇಕಾಕೈತಿ. ಅದಕ್ಕ ಎಲ್ಲರೂ ಕುಂತ್ಕೊಳ್ರಿ, ದಯವಿಟ್ಟು ಅರ್ಥ ತಿಳ್ಕೊಳ್ರಿ. ನಾವು ನಮ್ಮಲ್ಲೇನ ಗೊಂದಲ ಸೃಷ್ಟಿ ಮಾಡ್ತಾರ, ಗೊಂದಲಕ್ಕ ಯಾರು ನಾವು ಕಿವಿಗೊಳ್ಳಬಾರ್ದ. ಯಾವ ಸುಟ್ಕೇಸ ಯಾವುದು ಇಲ್ರಿ ನೋಡ್ರಿ. ಯಾರ ಯಾರ ಒಬ್ಬ ತಪ್ಪು ಮಾಡಿ ಏನೋ ಮಾಡಿ ಹೋಗಿರ್ತಾನೋ ಅದನ್ನ ತಲೆ ಅಂತ ತೆಗಿರಿ. ಒಂದ ತಾಯಿ ಮಕ್ಕಳ ಗದ್ಯಕ್ಕ ನಮ್ಮ ಕಬ್ಬಿಗಿಲ್ ಏನ್ ರೈತ ನಿರ್ಧಾರ ಕದ್ಲ, ಆ ಕಬ್ಬಿಗೆ ನಿರ್ಧಾರ ತನ್ನಿ ರೂಪಾಯಿ ತಗೊಳ್ಳೋ ಮಠ ನಮ್ಮ ಚಳವಳಿ ಬಿಡಂಗಿಲ್ಲ ಅಂತೇಳಿ ಇವತ್ತು ಹಾರಿಗೇರಿ ಸರ್ಕಲ್ದಾಗ ನಾವೆಲ್ಲರೂ ನಿರ್ಧಾರ ಮಾಡ್ಬೇಕು. ಮಾಡು ಬೇಡ್ರಿ. ಮಾಡ್ಬೇಕಾದ್ರ ಕರ್ನಾಟಕದ ಮುಖ್ಯಮಂತ್ರಿಗಳೇ, ನಿಮ್ಮ ಲಾಠಿ ಹಿಡ್ದಾವ ಬಂದ್ರು ನಾವು ಬಿಡಂಗಿಲ್ಲ, ನಮ್ಮ ಕಬ್ಬಿಗೆ ಬಿಲ್ ತಗೊಳ ಅಂತ ಹೇಳಿ ಬೇಡ ಬಂಧುಗಳೇ. ನೀವು ನಿತ್ತಂತವ್ರು ನಿರ್ಧಾರ ಮಾಡ್ಬೇಕಿಲ್ಲ, ಹುಡುಗಾಟಿಕ ಮಾಡಬಾರ್ದವ. ಯಾಕಪ್ಪ ಅಂದ್ರ ಕರ್ನಾಟಕದ ಮುಖ್ಯಮಂತ್ರಿಗಳನ್ನ ರೈತರ ಮಗ, ರೈತರ ಸಲುವಾಗಿ ಅಂತ ಹೇಳ್ತಾನ. ಡಿ ಕೆ ಶಿವಕುಮಾರ್ ಏನ್ ಹೇಳ್ತಾನೋ, ನಾ ಯಾವಾಗಿದ್ರು ರೈತರ ಪರ, ಸಾಮಾನ್ಯ ಜನರ ಪರ ಅಂತ ಹೇಳ್ತಾನ. ವಿರೋಧ ಪಕ್ಷದವ್ರು ಏನ್ ಹೇಳ್ತಾರ, ಬಿಜೆಪಿ ಅವರ ನಾ ರೈತರ ಪರ ರೈತರ ಪರ ಅಂತ ಹೇಳ್ತಾರ.
ಅಲ್ಲೋ ಮಾರಾಯ, ಮಂಡ್ಯದಾಗ ಮೊನ್ನೆ ಒಂದು ದುಮಡಿ ಅದಕ್ಕೆ ಹೋಗಿ ವಿರೋಧ ಪಕ್ಷದವರೆಲ್ಲ ದುಮಡಿ ಮಾಡಿದ್ರಿ. ರೈತರಿಗೆ ಇಟ್ಟ ಕಬ್ಬು ಕೊಡಕ್ ವಿಧಾನಸೌಧದಾಗ ಯಾರ ಬಿಜೆಪಿ ಅವ್ರು ಮಾತಾಡ್ಯಾರ ನಿಮ್ ಬದಲ್ದಾಗ? ಯಾರೂ ಇಲ್ಲ. ನಮ್ಮ ಹಕ್ಕುಗಳನ್ನ ನಾವೇ ಕೇಳ್ಬೇಕಾದ್ರೆ ನಮ್ಮ ಬಾರ್ ಹೆಗಲ ಮ್ಯಾಗಿನ ಬಾರ್ಕೋಲ್ ಒಳಗೆ ಸರ್ಕಾರಕ್ಕ ಕೈಯಾಗ ಬರ್ಬೇಕಂತ ಹೇಳ್ತೀನಿ ನನ್ನ ಬಂಧುಗಳೇ. ನಮಗ ಹೆಂಗಂದ್ರ ಬಿಜೆಪಿ ಅವ್ರಂತೋಡೆ ಬಿಜೆಪಿ ಅಂತ ಹೊಡೆದ ಹೇಳ್ತಾರೋ, ಕಾಂಗ್ರೆಸ್ ಅವ್ರು ಕಾಂಗ್ರೆಸ್ ಅಂತ ಒಂತೋಡೆ ಹೊಡೆದ ಹೇಳ್ತಾರೋ, ಯಾವ ನಮಗ ಕಬ್ಬಿಗಿಟ್ಟ ಬೆಲೆ ಕೊಡಿಸ್ತೀನಿ ಅಂತ ಹೇಳಿ ಕಿಶನ್ ನಮ್ಮನ್ನ ಹೊಡೆದ ಹೇಳಂಗಿಲ್ಲ. ಅದಕ್ಕಾಗಿ ನಾವೇನ್ ಮಾಡ್ಬೇಕಾಗೈತೆ ಅಂದ್ರೆ ರಾತ್ರಿ ಆಗಲಿ ದುಡಿದು ಅಷ್ಟೇ ಗೊತ್ತು ನಮಗ. ಕರೆಂಟ್ ರಾತ್ರಿ ಎರಡು ಗಂಟೆ ಕೊಟ್ರು ಎದ್ದು ಹೋಗುದು, ಬಟನ್ ಒತ್ತುದು, ನೀರ್ ಹಾಸುದು ಅಷ್ಟೇ ಗೊತ್ತ.